ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. operation sindoor. ಸ್ನೇಹಿತರೆ, ಭಾರತ ಪಾಕಿಸ್ತಾನದ ಮೇಲೆ 9 ಸ್ಥಳಗಳಲ್ಲಿ ದಾಳಿ ಮಾಡಿದೆ. ಪಾಕಿಸ್ತಾನದ ಮುಜಾಫರಾಬಾದ್, ಮುರುಡಿಕೆ, ಕೋಟ್ಲಿಯಲ್ಲಿರುವ ಭಯೋತ್ಪಾದಕ ಅಡಗುತಾಣಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿಗಳನ್ನು ಹಾರಿಸಿದೆ. ಮುಜಾಫರಾಬಾದ್, ಕೋಟ್ಲಿ ಮತ್ತು ಮುರಿಡ್ಕೆಗಳು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಮತ್ತು ಪಂಜಾಬ್ ಪ್ರಾಂತದಲ್ಲಿವೆ. ಈ ಪ್ರದೇಶಗಳು ಬಹಳ ಹಿಂದಿನಿಂದಲೂ ಲಷ್ಕರ್ ಎ ತೈಬಾ, ಜೈಷ್ ಎ ಮೊಹಮ್ಮದ್ ಮತ್ತು ಹಿಜ್ಬುಲ್ ಮುಜಾಹುದ್ದೀನ್ ಇತರ ಸಂಘಟನೆಗಳ ಕೇಂದ್ರ ಸ್ಥಾನವಾಗಿದೆ, ತರಬೇತಿ ಶಿಬಿರಗಳಾಗಿತ್ತು. ಇವುಗಳ ಮೇಲೆ ದಾಳಿಯನ್ನು ಮಾಡಿದೆ ನಮ್ಮ ಭಾರತೀಯ ಸೇನೆ. ಭಾರತೀಯ ಸೇನೆಯು operation sindoor ನಡೆಸಿ ಪಾಕಿಸ್ತಾನದ ಬಹವಲ್ಪುರದಲ್ಲಿ ಮಸೂದ್ ಅಜರ್ನ ಅಡಗುತಾಣವನ್ನು ನಾಶಪಡಿಸಿದೆ. ಭಾರತ ಪಾಕಿಸ್ತಾನದೊಳಗೂ ಟಾರ್ಗೆಟ್ ಮಾಡಿ ವೈಮಾನಿಕ ದಾಳಿ ನಡೆಸಿದೆ. ಕೋಟ್ಲಿ ಕೂಡ ಪಿಒಕೆಯಲ್ಲಿದೆ. ಇಲ್ಲಿ ಅನೇಕ ಭಯೋತ್ಪಾದಕ ಶಿಬಿರಗಳಿವೆ. ಪಾಕಿಸ್ತಾನಿ ಸೇನೆಯು ಕೋಟ್ಲಿ ಪ್ರದೇಶದಲ್ಲಿ ಭಯೋತ್ಪಾದಕ ತರಬೇತಿ ಶಿಬಿರಗಳನ್ನು ಸ್ಥಾಪಿಸಿದೆ. ಅಲ್ಲಿ ಸ್ಥಳೀಯ ನಿವಾಸಿಗಳಿಗೆ ಶಸ್ತ್ರಾಸ್ತ್ರಗಳ ಬಳಕೆ ಮತ್ತು ಒಳನುಸುಳುವಿಕೆ ತಂತ್ರಗಳಲ್ಲಿ ತರಬೇತಿ ನೀಡಲಾಗುತ್ತದೆ. ನಂತರ ಅವುಗಳನ್ನು ಭಾರತಕ್ಕೆ ಕಳುಹಿಸಲಾಗುತ್ತದೆ. ಕೋಟ್ಲಿ ಪ್ರದೇಶದಲ್ಲಿ ಸೆನ್ಸಾ, ಗುಲ್ಪುರ್, ಫಾಗೋಶ್ ಮತ್ತು ದುಬ್ಗಿ ಭಯೋತ್ಪಾದಕ ಶಿಬಿರಗಳು ಸಕ್ರಿಯವಾಗಿವೆ. ಭಯೋತ್ಪಾದಕರು ಭಾರತದೊಳಗೆ ನುಸುಳುವುದು ಇಲ್ಲಿಂದಲೇ. ಮುರಿಡ್ಕೆ ಪಾಕಿಸ್ತಾನದ ಪಂಜಾಬ್ ಪ್ರಾಂತದ ಲಾಹೋರ್ ಬಳಿ ಇದೆ ಮತ್ತು ಲಷ್ಕರ್ ಎ ತೈಬಾದ ಪ್ರಧಾನ ಕಚೇರಿ ಇಲ್ಲೇ ಇದೆ. ಲಷ್ಕರ್ ಎ ತೈಬಾದ ಪ್ರಮುಖ ತರಬೇತಿ ಕೇಂದ್ರವಾದ ಮರ್ಕಜ್ ಎ ತೈಬಾ ಮುರಿಡ್ಕೆಯಲ್ಲಿದೆ. ಈ ಕೇಂದ್ರವು 200 ಎಕರೆಗಳಷ್ಟು ವಿಸ್ತೀರ್ಣದಲ್ಲಿ ಹರಡಿಕೊಂಡಿದ್ದು ಮದರಸಾ, ಆಸ್ಪತ್ರೆ, ಮಾರುಕಟ್ಟೆ, ವಸತಿ ಪ್ರದೇಶ, ಮೀನು ಸಾಕಣೆ ಕೇಂದ್ರ ಮತ್ತು ಕೃಷಿ ಭೂಮಿಯನ್ನ ಒಳಗೊಂಡಿದೆ. ಮುಜಾಫರಾಬಾದ್ ಪಾಕ್ ಆಕ್ರಮಿತ ಕಾಶ್ಮೀರದ ರಾಜಧಾನಿ. ಈ ಪ್ರದೇಶವು ಭಯೋತ್ಪಾದಕ ಚಟುವಟಿಕೆಗಳ ಪ್ರಮುಖ ಕೇಂದ್ರವಾಗಿದೆ. ಇಲ್ಲಿ ಲಷ್ಕರ್ ಎ ತೈಬಾ ಮತ್ತು ಹಿಜ್ಬುಲ್ ಮುಜಾಹುದ್ದೀನ್ ತರಬೇತಿ ಶಿಬಿರಗಳಿವೆ. 2008ರ ಮುಂಬೈ ದಾಳಿಯ ಸಂಚುಕೋರ ಅಬು ಜುಂದಾಲ್ ಮುಜಾಫರಾಬಾದ್ನ ಲಷ್ಕರ್ ಎ ತೈಬಾ ಶಿಬಿರಗಳಲ್ಲಿ ಪ್ಯಾರಾಗ್ಲೈಡಿಂಗ್ ಸೇರಿದಂತೆ ವಿವಿಧ ತರಬೇತಿಗಳನ್ನು ನೀಡಲಾಗಿತ್ತು ಎಂದು ಬಹಿರಂಗಪಡಿಸಿದ್ದ. 2019ರಲ್ಲಿ ಭಾರತೀಯ ವಾಯುಪಡೆಯು ಮುಜಾಫರಾಬಾದ್ನಲ್ಲಿ ಭಯೋತ್ಪಾದಕ ಶಿಬಿರಗಳ ಮೇಲೆ ಬಾಂಬ್ ದಾಳಿ ಮಾಡಿತ್ತು. ಸ್ನೇಹಿತರೆ, ಪಿಒಕೆಯ ಪೂಂಚ್ ರಾಜೌರಿ ವಲಯದಲ್ಲಿ ಗೆರೆಯ ನಿಯಂತ್ರಣ ರೇಖೆ 35 ಕಿಲೋಮೀಟರ್ ದೂರದಲ್ಲಿದೆ. ಬಹವಾಲ್ಪುರ ಪಾಕಿಸ್ತಾನದ ಪಂಜಾಬ್ ಪ್ರಾಂತದಲ್ಲಿದೆ. ಭಾರತದ ಗಡಿಯಿಂದ 200 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಭಯೋತ್ಪಾದಕ ಶಿಬಿರಗಳಿದ್ದು ಜೈಷ್ ಎ ಮೊಹಮ್ಮದ್ನ ಪ್ರಮುಖ ಕೇಂದ್ರವಿದೆ. ಈ ಸಂಘಟನೆಯ ಮುಖ್ಯಸ್ಥ ಮಸೂದ್ ಅಜರ್ನ ಅಡಗುತಾಣವು ಇಲ್ಲಿದೆ. ಈ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೇನೆಯು ಈ ಅಡಗುತಾಣವನ್ನು ನಾಶಪಡಿಸಿದೆ. ಇದು ಜೈಷ್ಗೆ ದೊಡ್ಡ ಹಿನ್ನಡೆಯಾಗಿದೆ. ಇನ್ನು ಗುಲ್ಪುರ ಇದು ಪಿಒಕೆಯ ಪೂಂಚ್ ರಾಜೌರಿ ವಲಯದಲ್ಲಿದೆ. ಗೆರೆಯ ನಿಯಂತ್ರಣ ರೇಖೆಯಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ಈ ಶಿಬಿರವು 2023ರ ಪೂಂಚ್ನಲ್ಲಿ ಸೈನಿಕರ ಮೇಲಿನ ದಾಳಿ ಮತ್ತು 2024ರ ಹಿಂದೂ ಯಾತ್ರಿಗಳ ಬಸ್ ಮೇಲಿನ ದಾಳಿಗೆ ಸಂಬಂಧಿಸಿದೆ. ಈ ಶಿಬಿರವನ್ನು ಕೂಡ ನಾಶ ಮಾಡಲಾಗಿದೆ. ಸ್ನೇಹಿತರೆ, ಇದು ಆಪರೇಷನ್ ಸಿಂಧೂರದ ಕುರಿತಾಗಿ ಒಂದಿಷ್ಟು ಮಾಹಿತಿಗಳು. ಇನ್ನಷ್ಟು ಮಾಹಿತಿಯ ಜೊತೆಗೆ ಮತ್ತೆ ಬರ್ತೀವಿ. ನಿಮ್ಮ ಬೆಂಬಲ ನಮಗಿರಲಿ. ನಮಸ್ಕಾರ.